ನಾನು ನೋಟ್ ನೋಡ್ ಹಚ್ಚೋಡ ಬಾ ಅಂತ ಬಟನ್ ಹೊಡ್ಯಾಕ್ ಹೋದ್ನೆ, ಇವ್ನವ್ನ ಎಲ್ಲಿ ತನ ಕರೆಂಟ್ ಮನ್ಯಾಗಿರ್ ಜುಮ್ ಅಂತ ಹೊಡೆದ ನೋಡು. ಅದ ಕರೆಂಟ್ ಈ ನಿನಗೆ ಎಳ್ಕೊಂಡಿರ್ಬೇಕು.
ಕೇಳೋ ಚಿದಪ್ಪ ಕೇಳು, ನಿನ್ನ ಹೆಂಡತಿ ಮೈಯಾಗ ಇತ್ನಾ ಕರೆಂಟ್ ಸ್ಟಾಕ್ ಇರುವಾಗ ನಮ್ದು ಎಷ್ಟು ದೂರ ಸಿರಿತ್ ನೋಡು, ಅದು
ಕೇಳಿ ಕೇಳಿದ. ಹಾ ಹಾ,
ಹ್ಮ್, ನೀನ್ ಹಂಗ ನಾ ಉಳ್ಕೊಂಡಿದ್ದಿ ಮಗನ, ಇಲ್ಕ ಶಡದ್ ಹೋಗ್ತಿದ್ದಿ.
ಜೇರ್ಸಿ ಹೊಡ್ಕೊಂತ ಅಂತೂ ಅಂಗಿ. ಅರೇ ನಮ್ದು ಅಂಗಿ.
ಹ್ಮ್
ಹೌದು, ನೀ ಭೈರವಕ್ಕೆ ಭೇಟಿ ಹೌದಾ?
ಹ್ಮ್ ಹೌದು, ಯಾಕೋ ಫಕೀರ್ ಸಾಬ್ ನಿನಗೆ ಎದಕ್ ಬೇಕ?
ಅರೇ ನಮ್ದು ರುಕ್ಮಿಣಿವ, ನಿಮ್ದು ಅವ್ವ, ನಿಮ್ದು ಅವ್ವ ಒಂದು ಸಲ ನಮ್ಮ ಮನಿಗೆ ಬಂದಿತ್ತು.
ಏ ಅವ್ವ ಬೇಡ. ಏ ನಿಮ್ಮದವ್ವ. ಹ್ಮ್, ಯಾಕೆ ಬಂದಿತ್ತು?
ನೋಡಪ್ಪ ಖಾಜಾಸ, ನಿನ್ನ ಮಗಳು ಅಡಿಯಾಕ ಮೇಲೆ ಮನ್ಯಾಗ ಕುಂತಾಳ, ಅದಕ್ಕ ಎಲ್ಲಾದರೂ ಕೆಲ್ಸಿ ಒಯ್ದು ಹಚ್ಚಂತ ಹೇಳ್ಯಾವ.
ಹ್ಮ್ ಹ್ಮ್ ಹ್ಮ್
ಈ ಸಲಿಯೇ ನಿಮ್ದು ಒಯ್ದು ಹಚ್ಚಬೇಕಂತ ನಾವು ಮಾಡಿದ್ದಾವ್.
ಒಟ್ ನನಗೆ ಒಯ್ದನಿ ಹಚ್ಚವ.
ಅವ್ರವ್ವ ಎಲ್ಲಿ ಒಯ್ದು ಹಚ್ಚ ಅಂತಾಳ, ನೀ ಮಗ ಒಯ್ದು ಹಚ್ಚವನೇನು?
ಅರೇ ಎಸ್ಕಿ ಹಂಗ್ಯಾಂಗ ಹಸ್ತಾವೆ? ಖಾಲಿ ಅದಪ್ಪ ಒಯ್ದು ಹಚ್ಚಂದ್ರ ಹಸ್ತಾವ. ತೂ ಬಿ ಖಾಲಿ ಇದ್ರ ಹೇಳು, ತುಮಾರೇಕೋ ಒಯ್ದು ಹಚ್ತೀನಿ ಸಿದ್ದನಗೌಡ್ರು ಮಾಡಿಗೆ ಬರೋಬ್ಬರಿ ಹಚ್ತೀನಿ.
ಒಯ್ದು ಹಚ್ಚ ಅಲ್ಲಿ.
ಏ ಸಾಬ್ಯ, ಆದ್ರ ಕೂಡ ಯಾಕ ಬಾಯಿಗೆ ಹತ್ತಿದಿ? ಮೊದಲ ಅದು ಕುಡ್ಕೋತಿ ಗೋಳಿ ಹೆಂಗೆ ಕೊರ್ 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 ಕೊರ್ಕನತ್ತ.
ಆ
ಬಾ ಸುಮ್ನೆ ಹೋಗೋಣ ಇಬ್ರು.
ಓಕೆ.
ಏ ರುಕ್ಕಿ, ನಾನು ಕುಡುಕಿದ್ದು ಕೋಳಿನ?
ಏನ? ಹಾ
ಹೋಗ್ ಹೋಗಿ ನೀ ಹೋಗಿ.
ಹೋಲೆ ನೀ ಇಲ್ಲೇ ಕೊರ್ಕ ಪರ್ಕ ಅನ್ನದ.
ಒಮ್ಮ ಏನ್ ಏನೇ ತಪ್ಪಿ ಬಂದಿ ನಿನ್ನ ಬೇರೆ ಮಾಡಿಬಿಡ್ತೀನಿ ಅದಕ್ಕೆ.
ಆದ್ರೂ ಈ ದಿನೇಶ ಏಕ್ ಬರ್ಲಿಲ್ಲ? ಮನೇಲಿ ನೋಡಿದ್ರೆ ಈ ನಮ್ಮ ಕಳ್ಳ ಪ್ರೇಮ ಗೊತ್ತಾಗ್ಬಿಟ್ಟಿದೆ. ಇದಕ್ಕೆ ಯಾವ್ದಾದ್ರೂ ಒಂದು ಪರಿಹಾರ ಹುಡುಕ್ತಾರಂತ ನಾನು ಅವ್ರಿಗೋಸ್ಕರ ಮೂರು ಪತ್ರ ಬರ್ದೆ, ಆದ್ರೆ ಉತ್ತರನೂ ಇಲ್ಲ, ಇವರು ಬರ್ತಿಲ್ಲ. ಇರ್ಲಿ ಇರ್ಲಿ, ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಬರ್ಲಿ, ಅವ್ರಿಗೋಸ್ಕರ ವೇಟ್ ಮಾಡಿ ಇದಕ್ಕೆ ಏನಾದ್ರೂ ಒಂದು ಪರಿಹಾರ ಹುಡುಕ್ಲೇಬೇಕು.
ಸಾವಿರಾರು ದಿನಗಳ ಕೆಳಗೆ ನನ್ನದಿಯ ಗರ್ಭದ ಒಳಗೆ, ಸಾವಿರಾರು ದಿನಗಳ ಕೆಳಗೆ.
Hi Kalpana.
Hi Dinesh, ಏನಿದು ಬೇಗ ಬರ್ತೇನೆ ಅಂತ ಹೇಳಿದವರು ಯಾಕೆ ಇಷ್ಟೊಂದು ತಡ ಮಾಡಿ ಬಂದ್ರಿ?
I am sorry Kalpana, ಬರ್ಲಿಕ್ಕೆ ಸ್ವಲ್ಪ ತಡವಾಯ್ತು. ಇರಲಿ, ಮನೆಯಲ್ಲಿ ಯಾರಾದರೂ?
ಇಲ್ಲ, ಮನೆಯಲ್ಲಿ ಯಾರೂ ಇಲ್ಲ. ಇನ್ಸ್ಪೆಕ್ಟರ್ ಎನ್ಸ್ಕೊಂಡಿರುವ ನನ್ನ ಗಂಡ ಹಳ್ಳಿ ಮೇಲೆ ಡ್ಯೂಟಿಗೆ ಹೋಗಿದ್ದಾನೆ. ಇನ್ನು ಆ ಮುದುಕ ಮುದುಕಿ ಅವರಂತೂ ತೋಟದಕ್ಕೂ ಹೋಗಿದ್ದಾರೆ.
ಅಂತೂ ಪರವಾಗಿಲ್ಲ. ನಿಮ್ಮ ಮದುವೆಯಲ್ಲಿ ನಿಮ್ಮ ತಂದೆಯವರು ನಿಮ್ಮ ಗಂಡನಿಗೆ ಕೊಟ್ಟ ಹಂಸ ತುಲಕ ಮಂಚದ ಮೇಲೆ ಮಲಗುವ ಸುದಿನ ಇಂದು ಕೂಡಿ ಬಂದಿದೆ.
ನೋಡಿ, ಅದು ಮುಂದಿನ ವಿಚಾರ. ಆದ್ರೆ ಈಗ ಬಂದ ಸಮಸ್ಯೆಗೆ ಏನಾದ್ರೂ ಪರಿಹಾರ ಹುಡುಕಿ.
ಈಗ ನಿಮಗೆ ಬಂದಿರುವಂತ ಸಮಸ್ಯೆವಾದರೂ ಏನಿದೆ?
ಅಂದ್ರೆ ನಾನು ಬರೆದ ಪತ್ರ ನೀವು ಪೂರ್ಣ ಓದಿಲ್ಲ ಅಂತ ಕಾಣುತ್ತೆ.
ಹೋಗ್ಲಿ ಬಿಡು ಕಲ್ಪನಾ, ಪತ್ರದ ವಿಷಯಕ್ಕೆ ಎಷ್ಟೊಂದು ಭಯಪಟ್ಟಿರುವೆಯಲ್ಲ. ಅವರು ನಮ್ಮನ್ನೇನು ಮಾಡುತ್ತಾರೆ? ನೀನು ಮಾತ್ರ ನಾನು ಇರುವವರೆಗೂ ಯಾವುದಕ್ಕೂ ಭಯ ಪಡಬೇಡ.